ನಮ್ಮ ಮುಖದಲ್ಲಿ ಏಜ್ ಆಗೋಕ್ಕಿಂತ ಮುಂಚೆನೇ ಮೊಡವೆಗಳು ಬಂದಿರ್ತಾವೆ ರೀ, ಆಮೇಲೆ ರಿಂಕಲ್ಸ, ಫೈನ್ ಲೈನ್ಸ್ ಎಲ್ಲ ಬಂದಿರ್ತಾವೆ. ಏನು ಮಾಡೋದು ಅಂತ ಭಾಳ ಯೋಚನೆ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಈ ಒಂದು ಮನೆ ಮದ್ದು ನಿಮ್ಮ ಮುಖದಲ್ಲಿ ಎಲ್ಲ ಇರುವಂಥ ಪಿಂಪಲ್ಸ್ ಆಗಲಿ, ರಿಂಕಲ್ಸ್ ಆಗಲಿ, ಸನ್ ಟ್ಯಾನಿಂಗ್ ಆಗಲಿ ಎಲ್ಲನೂ ತೆಗೆದು ಹಾಕಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ. ಇದನ್ನು ಏನ್ಸೆಂಟ್ ಕಾಲದಿಂದನೂ ಎಲ್ಲರೂ ಯೂಸ್ ಮಾಡ್ಕೊತ ಬರ್ಲಿಕ್ಕತ್ತಾರೆ. ಸಿರಮ್ ಆಗಿ ಯೂಸ್ ಮಾಡ್ತಾರೆ, ಆಮೇಲೆ ಇದ್ರದ್ದು ಒಂದು ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ತಾರೆ. ಹೇರ್ಸ್ಗೆ, ಸ್ಕಿನ್ಗೆ ಭಾಳ ಒಳ್ಳೇದು ರೀ. ಇದನ್ನು ಬಾಲಿವುಡ್ ಹೀರೋಯಿನ್ ಸಹಿತ ಇವನ್ಗಳನ್ನೇ ರೆಫರ್ ಮಾಡ್ತಾರೆ. ಅವರು ಸಹಿತ ಹೊರಗಡೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಜಾಸ್ತಿ ಯೂಸ್ ಮಾಡೋದಿಲ್ಲ ರೀ. ಸೇಮ್ ಮನೆ ಒಳಗೆ ಈ ಥರ ಇವನ್ನೆಲ್ಲ ಇರುವಂಥ ಪದಾರ್ಥಗಳನ್ನು ನ್ಯಾಚುರಲಾಗಿ ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ನಾವು ಇವುಗಳನ್ನೆಲ್ಲ ಬಳಸ್ಬೋದು. ಸೊ ನಡೀರಿ, ಕೊರಿಯನ್ ಅವ್ರದ್ದು ಗ್ಲಾಸ್ ಸ್ಕಿನ್ ಎಲ್ಲ ಯಾವ ಥರ ಇರುತ್ತೆ ಅದರೊಳಗಿಂದ ಒಂದು ಸೀಕ್ರೆಟ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕತ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ನಾನಿಲ್ಲಿ ಅಕ್ಕಿ ಹಿಟ್ಟು ರೀ, ಇದು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಲಿಕ್ಕತ್ತೀನಿ ಇವತ್ತು. ಅಕ್ಕಿ ಹಿಟ್ಟು ಇಷ್ಟೊಂದು ಬೆನಿಫಿಟ್ಸ್ ಅದ ರೀ ಅಕ್ಕಿ ಹಿಟ್ಟಿನಿಂದ ನಮ್ಮ ಸ್ಕಿನ್ಗೆ, ನಮ್ಮ ಹೇರ್ಸ್ಗೆ, ಪ್ರತಿಯೊಂದಕ್ಕೂ. ಅಕ್ಕಿ ಹಿಟ್ಟು ನೀವು ಯೂಸ್ ಮಾಡ್ಕೊಂಡು ಬಂದ್ರಪ್ಪ ಅಂದ್ರೆ ನೀವು ಡಾಕ್ಟರ್ಗೆ ಮೊರೆ ಹೋಗೋ ಅವಶ್ಯಕತೆ ಇಲ್ಲರಿ. ಆಮೇಲೆ ಪಾರ್ಲರ್ಗಂತೂ ಮೊದಲು ಆ ಕಡೆ ಸುಳಿಯೋದೇ ಇಲ್ಲ ನೀವು. ನಾ ಈ ಥರ ಒಂದು ಫೇಸ್ ಪ್ಯಾಕ್ನ ನೀವು ಮನೆಯೊಳಗೆ ರೆಡಿ ಮಾಡ್ಕೊಂಡು ನೀವು ಅಪ್ಲೈ ಮಾಡ್ಕೊಂಡ್ರಪ್ಪ ಅಂತಂತಂದ್ರೆ, ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಒಂದು ಅರ್ಧ ಸ್ಪೂನ್ ತೊಗೊಂಡೇನಿ ರೀ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನ ಆ್ಯಡ್ ಮಾಡೀನಿ. ಅದು ಏನಪ್ಪ ಅಂತೇಳಿ ನಿಮಗೆ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಆಮೇಲೆ ನಡು ನಡು ಒಳ್ಳೆ ಒಳ್ಳೆ ಟಿಪ್ಸ್ ಬರ್ತಿರ್ತಾವೆ ಈ ಒಂದು ಸಮ್ಮರ್ ಸೀಸನ್ಗೆ. ಸೊ ಅದನ್ನು ಸಹಿತ ನೀವು ಇಲ್ಲಿ ಮಿಸ್ ಮಾಡ್ಕೊಳ್ತೀರ, ಅದಕ್ಕೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಹಸಿ ಹಾಲನ್ನೇ ತೊಗೊಂಡೇನಿ ರೀ. ಹಸಿ ಹಾಲನ್ನೇ ತೊಗೊಳ್ರಿ. ಹಸಿ ಹಾಲು ನಮ್ಮ ಸ್ಕಿನ್ನನ್ನು ಕ್ಲೆನ್ಸಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಅದರೊಳಗೆ ಸ್ವಲ್ಪ ಫ್ರಿಜ್ ಒಳಗಿಟ್ಟು ತಣ್ಣಗೆ ಮಾಡಿ ತೊಗೊಂಬಿಟ್ರಂದ್ರೆ ಇನ್ನೂ ಒಳ್ಳೆ ಒಂದು ಬೆನಿಫಿಟ್ಸ್, ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ನ್ಯಾಚುರಲ್ಲಾಗಿ ನಿಮ್ಮ ಸ್ಕಿನ್ ಹೆಲ್ದಿ ಆಗುತ್ತಾ. ನಮ್ಮ ಸ್ಕಿನ್ನಲ್ಲಿ ಇರುವಂಥ ಬ್ಲ್ಯಾಕ್ ಹೆಡ್ಸ, ವೈಟ್ ಹೆಡ್ಸ, ಆಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳು, ಆಮೇಲೆ ಕಣ್ಣಿನ ಹತ್ರ ಬ್ಯಾಗ್ಸ, ಸನ್ ಟ್ಯಾನ್ ಎಲ್ಲ ತೆಗಿಯುವಂಥ ಕೆಲಸ ಮಾಡುತ್ತೆ ರೀ. ಜಸ್ಟ್ ಇದೊಂದು ಫೇಸ್ ಪ್ಯಾಕ ಮನೆಯೊಳಗೆ ನೀವು ಆರಾಮಾಗಿ ಮಾಡ್ಬೋದು ರೀ. ಭಾಳ ಅಂದ್ರೆ ಭಾಳ ಈಸಿಯಾಗಿರ್ತಾವೆ. ಮನೆಯೊಳಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ ನಿಮಗೆ. ಹೊರಗಡೆಯಿಂದ ತೊಗೊಂಡು ಬರಬೇಕಪ್ಪ, ದುಡ್ಡು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆ ನಿಮಗೆ ಇಲ್ಲಿ ಇರೋದೇ ಇಲ್ಲ ರೀ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ವಿಡಿಯೋನ ಓಡಿಸೀನಿ. ಸೊ ನಿಮ್ಗೆ ಒಂದ್ವೇಳೆ ಏನಾದರೂ ಅರ್ಥ ಆಗದಿದ್ರೆ ನೀವು ಕೇಳ್ಬೋದು. ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನಾನು ನಾ ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕೀನಿ ಅಂತೇಳಿ ಲಿಸ್ಟ್ ಕೊಟ್ಟಿರ್ತೀನಿ. ಸೊ ನೀವು ನೋಡ್ಕೊಳ್ಬಹುದು ರೀ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ ಅಂತ ಹೇಳೀನಿ. ಸೊ ಅದನ್ನು ಕೂಡ ನಾನು ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನಾ ಹಸಿ ಹಾಲನ್ನು ಸ್ವಲ್ಪ ಫ್ರಿಜ್ ಒಳಗಿಟ್ಟು ಅದನ್ನು ಸಹಿತ ಇಲ್ಲಿ ಹಾಕ್ಕೊಂಡೀನಿ. ಇಷ್ಟೊಂದು ಸೂಪರ್ ಆಗಿದೆ ಖರೇನೆ. ಈ ಹಸಿ ಹಾಲು ನೀವು ಹಚ್ಚೋದ್ರಿಂದ ನಿಮಗೆ ಓಪನ್ ಪೋರ್ಸಸ್ ಎಲ್ಲ ಆಗಿರ್ತಾವಲ್ಲ ರೀ, ಅವು ಶ್ರಿಂಕ್ ಆಗ್ತಾವೆ ರೀ, ಅಂದ್ರೆ ಮಿನಿಮೈಸ್ ಆಗ್ತಾವೆ, ಸಣ್ಣವಾಗಿ ಅದ್ರೊಳಗೆ ಧೂಳು ಕಣಗಳು ಕುಂದ್ರಲಂಗೆ ಕಾಪಾಡುತ್ತೆ ರೀ. ಆಮೇಲೆ ನೀವು ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರುವಂಥ ಗುಳ್ಳೆಗಳಾಗಲಿ ಏನೇ ಆಗಲಿ ಅದನ್ನೆಲ್ಲ ತೆಗೆದು ಎಕ್ಸ್ಪೋಲಿಯೇಟ್ ಕೆಲಸ ಮಾಡುತ್ತೆ ರೀ. ಇದೊಂದು ಅಷ್ಟೊಂದು ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ನಾ ಹೇಳ್ದೆ ನಿಮಗೆ, ಪಾರ್ಲರ್ ಮುಂದೆ ಸುಳಿಯೋದೇ ಇಲ್ಲರಿ ನೀವು, ಅದ್ರ ಕಡೆ ತಲೆ ಹಾಕು ಮಲ್ಕೊಳ್ಳೋದಿಲ್ಲ. ಈ ಥರ ಫೇಸ್ ಪ್ಯಾಕ್ನೆಲ್ಲ ನೀವು ಯೂಸ್ ಮಾಡಿದ್ರಪ್ಪ ಅಂತಂತಂದ್ರೆ ನಾನಿಲ್ಲಿ ಹಚ್ಕೊಂಡು ಸಹಿತ ತೋರಿಸ್ಲಿಕ್ಕತ್ತೀನಿ ರೀ. ನಾನು ಫೇಸ್ನ ಸ್ವಚ್ಛಂಗೆ ವಾಶ್ ಮಾಡ್ಕೊಂಡು ಬಂದೀನಿ. ಸೊ ನಾ ಇಷ್ಟಕ್ಕೆ ಬಿಟ್ಟಿದ್ರೆ ಒಂದು ವೇಳೆ ನೀವು ಅನ್ಕೊಳ್ತಿದ್ರಿ ನೀವು ಹಚ್ಕೊಂಡಿಲ್ಲ, ನೀವು ಹಚ್ಕೊಂಡು ತೋರಿಸ್ರಿ ಅಂತ. ಸೊ ಹಾಗಾಗಿ ನಾ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ ರೀ ಇಲ್ಲಿ. ಇದನ್ನು ಕೈಯಿಂದ ಅಥವಾ ನಿಮಗೆ ಬ್ರಷ್ ಬ್ರಷಿಂದ ಇದ್ದರೆ ಬ್ರಷಿಂದನೂ ಸಹಿತ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು ರೀ. ಸೊ ಫಾಸ್ಟಾಗಿ ನಾನು ಸ್ವಲ್ಪ ಎಡಿಟ್ ಎಲ್ಲಿ ಮಾಡಿಲ್ಲ, ಫಾಸ್ಟಾಗಿ ಓಡಿಸೀನಿ. ಇಷ್ಟೊಂದು ಖರೇನ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಎಲ್ಲೆಲ್ಲಿ ಇರ್ತಾವೆ ನೋಡಿರಿ ನೀವು ಬ್ಲ್ಯಾಕ್ ಹೆಡ್ಸ್. ಆಮೇಲೆ ಈ ಹಸಿ ಹಾಲು ಹಾಕೊಳ್ಳಿಕತ್ತಿರಿಲ್ಲ, ಇದ್ರ ಬದಲಾಗಿ ನೀವು ಇನ್ನೂ ಒಂದನ್ನು ಆ್ಯಡ್ ಮಾಡ್ಬೋದು. ಹಸಿ ಹಾಲು ಇಲ್ಲಪ್ಪ ಅನ್ನೋ ಅನ್ನೋರಿದ್ರೆ ಕೆನೆ ಇರುತ್ತಲ್ರಿ, ಹಸ್ ಏನದು ಹಾಲಿನ ಮೇಲಿನ ಕೆನೆ, ಅದನ್ನು ಫ್ರಿಜ್ ಒಳಗಿಟ್ಟು ಸ್ವಲ್ಪ ತಣ್ಣಗೆ ಮಾಡಿ ನೀವು ತೊಗೊಂಡ್ರೆ ಅದು ಸಹಿತ ಒಳ್ಳೆ ಬೆನಿಫಿಟ್ಸ್ ರೀ. ಖರೆ ಅಂದ್ರೆ ನಿಮಗೆ ವಿಸಿಬಲ್ ರಿಸಲ್ಟ್ ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಇಷ್ಟೊಂದು ಗ್ಲೋಯಿಂಗ್, ಇಷ್ಟೊಂದು ಬ್ರೈಟ್ನಿಂಗ್ ಕಾಣಿಸುತ್ತೆ ರೀ ನಿಮ್ಮ ಸ್ಕಿನ್ನ, ಸಖತ್ತಾಗಿರುತ್ತೆ, ಸೂಪರೋ ಸೂಪರ್ ರೀ. ಎಲ್ಲರೂ ಕೇಳ್ತಾರೆ, ನಿನ್ನೆ ರೀ ಈಕಿನ ಮುಖದ ಮೇಲೆ ಎಷ್ಟು ಕೊಂಡ ಗುಳ್ಳೆ ನೋಡಿದ್ದೆ ನಾನು, ಗುಳ್ಳೆ ಇದ್ದುವ, ಆಮೇಲೆ ಸ್ಕಿನ್ ಡಲ್ನೆಸ್ ಇತ್ತು. ಈಗ ನೋಡಿರಿ ಹೆಣ್ಮಕ್ಳು ಒಂದು ಸ್ವಲ್ಪ ಚಂದ ಕಾಣಕತ್ತಾರಂದ್ರೆ ಯಾರಾದ್ರೂ ಹೆಣ್ಮಕ್ಳು ಹೆಣ್ಮಕ್ಳೇ ಜಲಸ್ ಪಡ್ತೀವಿ ನಾವು. ಸೊ ಅದನ್ನು ನೋಡಿ, ಓ ಈಕೆ ಏನೋ ಮಾಡ್ಕೊಂಬಂದಾಳೆ, ಏನ್ರ ಕೇಳ್ಬೇಕು, ಹೆಂಗಾರ ಮಾಡಿ ಕೇಳ್ಬೇಕು, ಎಲ್ಲಿ ಹೋಗಿದ್ಲಿಕ್ಕಿ ಏನು. ಸೊ ಪ್ರತಿಯೊಬ್ಬರು ತಲೆಯೊಳಗೆ ಇದು ಬಂದೇ ಬರುತ್ತೆ ರೀ ಹೆಣ್ಮಕ್ಳಿಗೆ, ಹೌದಲ್ರಿ? ನೀವೇನಂತೀರಿ ಇದಕ್ಕೆ, ಹೌದಲ್ರಿ? ಸೊ ಇದನ್ನೆಲ್ಲ ಚಂದಂಗೆ ಈ ಥರ ಹಚ್ಕೊಳ್ರಿ. ಆಮೇಲೆ ನನ್ನ ಸನ್ ಟ್ಯಾನ್ ಎಲ್ಲೆಲ್ಲಾಗಿದೆ, ನಾನು ಗಾಡಿ ಭಾಳ ಓಡಿಸ್ತೀನಿ ರೀ ಸ್ಕೂಟಿನ. ಸೊ ಹಾಗಾಗಿ ಕೈನ ಒಂದು ಸ್ವಲ್ಪ ಇದಾಗಿರ್ತಾವೆ. ಸೊ ಅಲ್ಲಿ ಸಹಿತ ನಾ ಹಚ್ಕೊಂಡೀನಿ. ಹಚ್ಕೊಂಡು ಚೆನ್ನಾಗಿ ಸರ್ಕಲ್ ಮೋಷನ್ ಒಳಗೆ ನೀವು ಅದನ್ನು ಸ್ಕ್ರಬ್ ಮಾಡ್ಕೊಳ್ರಿ. ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಐದರಿಂದ ಒಂದು ಎಂಟು ನಿಮಿಷ ಬಿಟ್ಟು ಸ್ವಚ್ಛಗೆ ಮುಖಾನ ಕ್ಲೀನ್ ಮಾಡ್ಕೊಂಬನ್ರಿ. ವಾವ್, ಸೂಪರ್ ರೀ. ನಿಮಗೆ ನೀವೇ ಆಶ್ಚರ್ಯ ಆಗ್ತೀರ ನೋಡಿಕೊಂಡೆ. ನಿಮ್ಮ ಸ್ಕಿನ್ನಲ್ಲಿ ಜಸ್ಟ್ ಒಂದೇ ಅಂದ್ರೆ ಒಂದು ಅಪ್ಲಿಕೇಶನ್ ಒಳಗೆ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಬ್ರೈಟ್ನಿಂಗ್ ಕೂಡ ಆಗುತ್ತೆ. ಆಮೇಲೆ ನಿಮ್ಮ ಸ್ಕಿನ್ನಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆ ಇದ್ರೆ ಆಮೇಲೆ ಅದನ್ನು ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ. ಆಮೇಲೆ ನಿಮ್ಮ ಸ್ಕಿನ್ ರಫ್ನೆಸ್ ಇದ್ರೆ ಅದನ್ನು ಸ್ಮೂತ್ ಮಾಡುವಂಥ ಕೆಲಸ ಮಾಡುತ್ತೆ. ನಾ ಹೇಳ್ದೆ ನಿಮಗೆ ಅಕ್ಕಿ ಹಿಟ್ಟು ಎಕ್ಸ್ಪೋಲಿಯೇಟ್ ಒಂದು ಕೆಲಸ ಮಾಡುತ್ತೆ ರೀ. ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಚಿಕ್ಕ ಚಿಕ್ಕ ಗುಳ್ಳೆಗಳನ್ನೆಲ್ಲನೂ ಬೇರು ಸಮೇತ ಅಂದ್ರೆ ಬುಡದಿಂದಲೇ ಅದನ್ನು ಸರ್ವನಾಶ ಮಾಡುತ್ತೆ. ಅಂದ್ರೆ ಒಂಥರ ಈಗ ಬೋಡೇಜನ್ ಹೆಂಗೆ ಮಾಡುತ್ತೆ ರೀ, ಜಮೀನು ಜಮೀದು ಭೂಮಿನ ಮಣ್ಣೆಲ್ಲ ಹಿಂಗೆ ಆ ಕಡೆ ಈ ಕಡೆ ಜಾಸ್ತಿ ಹಿಂಗೆ ಮೇಲೆ ಕೆಳಗೆ ಅಂದ್ರೆ ಹೆಂಗೆ ಹೇಳೋದ್ರಿ ಇದನ್ನು, ಉಲ್ಟಾ ಪು ಅಂದ್ರೆ ಉಲ್ಟಾ ಪುಲ್ಟಾ ಏರ ಆಮೇಲೆ ಇಳಿತ ಹಿಂಗಿರುತ್ತೆ, ಅದನ್ನೆಲ್ಲ ಸಮ ಮಾಡುತ್ತಲ್ರಿ, ಆ ಥರ ಮಾಡುತ್ತೆ ರೀ ಇದೊಂದು ಅಕ್ಕಿ ಹಿಟ್ಟಿನ ಫೇಸ್ ಪ್ಯಾಕ್ ನಮಗೆ. ಸೊ ಅದನ್ನೆಲ್ಲ ವಾಶ್ ಮಾಡ್ಕೊಂಡು ಬಂದಮೇಲೆ ನಾನಿಲ್ಲಿ ಆಲೋವೆರಾ ಜೆಲ್ಲ ತೋರ್ಸೀನಿ, ಆಮೇಲೆ ಮಾಯ್ಶ್ಚರೈಸರ್ ತೋರ್ಸೀನಿ. ನಾ ಇಲ್ಲಿ ಆಲೋವೆರಾ ಜೆಲ್ಲನ್ನು ಅಪ್ಲಿಕೇಶನ್ ಮಾಡಿ ಅಪ್ಲೈ ಮಾಡ್ಕೊಳತ್ತೀನಿ. ಈ ಥರ ಸ್ವಲ್ಪ ಡಾಟ್ ಡಾಟ್ ಇಟ್ಕೊಂಡು ಎಲ್ಲನೂ ಚೆನ್ನಾಗಿ ಟ್ಯಾಪ್ ಮಾಡ್ಕೊಳ್ರಿ. ನನ್ನೊಂದು ರೆಕಮೆಂಡೇಷನ್ ಏನಪ್ಪ ಅಂತಂದ್ರೆ ಅಲೋವೆರಾ ಜೆಲ್ಲನ್ನೇ ಯೂಸ್ ಮಾಡ್ಕೊಳ್ರಿ. ಭಾಳ ಜನ ಕೇಳ್ತಿರ್ತಾರೆ ಪ್ಲ್ಯಾಂಟ್ ಯೂಸ್ ಮಾಡ್ಬೋದಾ ಅಂಥೇಳಿ. ಇಲ್ಲರಿ, ನೀವು ಹೊರಗಡೆ ಶಾಪಲ್ಲಿ ಸಿಗುತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ರಿ. ಈ ಥರ ಸ್ವಲ್ಪ ಮಸಾಜ್ ಮಾಡ್ಕೊಳ್ರಿ, ಇಷ್ಟೊಂದು ಸೂಪರಾಗಿರುತ್ತೆ ಖರೇನ. ನಾ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ ಅಂತ ಹೇಳ್ದೆ. ಅದೇನಪ್ಪ ಅಂತಂದ್ರೆ ಗೋಧಿ ಹಿಟ್ಟನ್ನು ಸಹಿತ ನಾ ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿನಿ. ಸಖತ್ತಾಗಿದೆ ರೀ ಖರೇನ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿನಿ. Thank you so much. Jai Hind.